ನಿಮಗೆ ಈಗಾಗಲೇ ತಿಳಿದಿರುವ ಮಾಹಿತಿಯ ಪ್ರಕಾರ ಮೊದಲ ಚಿತ್ರವು ನಿಮಗೆ ಇಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಅಥವಾ ಆಟವನ್ನು ಯಾವುದೇ ಆಟವನ್ನು ಆಡಬಹುದು. ಹಾಗೆಯೇ ತಮ್ಮ ಅಥವಾ ತಂಗಿಯನ್ನು ಯಾರಾದರೂ ಸಂತೈಸಬಹುದು ಎಂಬುದಾಗಿದೆ. ಇನ್ನು ಎರಡನೆಯ ಚಿತ್ರದಲ್ಲಿರುವಂತೆ ಹೆಣ್ಣಾಗಲಿ ಗಂಡಾಗಲಿ ಎಲ್ಲರೂ ಶಿಕ್ಷಣವನ್ನು ಪಡೆಯಬಹುದಾಗಿದೆ. ಮೂರನೇ ಚಿತ್ರವನ್ನು ಅವಲೋಕಿಸಿದಾಗ ಮನೆಯಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಸಮಯ ಬಂದರೆ ಎಲ್ಲರೂ ಭೇದ ಭಾವ ತೋರದೆ ಕೆಲಸದಲ್ಲಿ ತೊಡಗಿಕೊಳ್ಳಬಹುದಾಗಿದೆ. ಇನ್ನು ನಾಲ್ಕನೆಯದಾಗಿ ಚಿತ್ರದಲ್ಲಿ ತೋರಿಸಿರುವಂತೆ ಯಾರಾದರೂ ಮನೆಯಿಂದ ಕೆಲಸಕ್ಕೆ ಹೊರಗಡೆ ಹೊರಟಾಗ ಮನೆಯಲ್ಲಿರುವವರು ಮನೆಯ ಚಿಕ್ಕ ಮಕ್ಕಳನ್ನು ಆರೈಕೆ ಮಾಡಬಹುದಾಗಿದೆ. ಈ ನಾಲ್ಕು ಚಿತ್ರಗಳನ್ನು ನಾವು ಗಮನಿಸಿದಾಗ ಇಲ್ಲಿ ನಮಗೆ ಕಂಡು ಬರುವುದೇನೆಂದರೆ, ಯಾವುದೇ ಹೆಣ್ಣಾಗಲಿ ಗಂಡಾಗಲಿ ಇಲ್ಲಿ ಭೇದ ಭಾವ ತೋರದೆ ಎಲ್ಲರೂ ಸಮಾನರು, ಎಲ್ಲರೂ ಭಾಗವಹಿಸಬೇಕೆಂಬುದಾಗಿದೆ. ಈ ಒಂದು ಅವಲೋಕನದ ಅಡಿಯಲ್ಲಿ ಆಲೋಚನೆಗಳನ್ನು ಹಂಚಿಕೊಳ್ಳಿ ಎಂಬ ಚಟುವಟಿಕೆ ಬಂದಾಗ ನಿಮ್ಮ ಸಹಪಾಠಿಯಾಗಿರ್ತಕ್ಕಂಥ ಖುಷಿಯವರು ಇದನ್ನು ಈ ಒಂದು ಸಂಭ್ರಮ ಶನಿವಾರ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಇಲ್ಲಿ ತಿಳಿದಿರ್ತಕ್ಕಂಥ ವಿಷಯಗಳನ್ನು ಗಮನವನ್ನು ಹರಿಸಿಕೊಂಡು ಎಲ್ಲರಿಗೂ ಸಮಾನರು, ಎಲ್ಲರೂ ಸಮಾನತೆಯಿಂದ ಕಾಣಬೇಕೆಂಬ ಮನೋಭಾವದಿಂದ ಅವರು ತಾವು ಸೇವಿಸಬೇಕಾಗಿರ್ತಕ್ಕಂಥ ಆಹಾರವನ್ನು ತಮ್ಮೆಲ್ಲರಿಗೂ ಹಂಚಿ ತಿನ್ನುವುದರಲ್ಲಿ ಖುಷಿ ಇದೆ ಎಂಬುದನ್ನು ಮನಗಂಡು ಎಲ್ಲರಿಗೂ ಸಮಾನವಾಗಿ ಸಮಾನ ದೃಷ್ಟಿಯಿಂದ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ಭೇದ ಭಾವ ತೋರದೆ ಎಲ್ಲರಿಗೂ ಒಂದೇ ರೀತಿಯಾಗಿ ಆಹಾರವನ್ನು ಹಂಚಿ ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ ಅದನ್ನು ಅರ್ಥಪೂರ್ಣವಾಗಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.